ಸಾಧಾರಣ ಈ ನೇರದಲ್ಲಿ ಈ ಭಾಗದಲ್ಲಿ ಒಂದು ದೇಹ ಇದೆ. ಅದನ್ನು ನಾವು ಎಷ್ಟು ಆಳದಲ್ಲಿದೆ ಅಂತ ಕೂಡ ಹೇಳಲಿಕ್ಕಾಗುತ್ತೆ. ಮತ್ತೊಂದು, ಇಲ್ಲಿಂದ ಟ್ಯಾಂಕರ್ ಯಾವ ದಿಕ್ಕಲ್ಲಿದೆ ಅಂತ ಕೂಡ ನಾವು ಇಲ್ಲಿ ನೋಡಿದಾಗ ಸಾಧಾರಣ ಆ ನೀವು ನೀರಿನ ಟ್ಯಾಂಕಿಗೆ ಹೋಗ್ತೇವೆ ಈ ಆಗ ಕೂಡ ಟ್ಯಾಂಕರ್ ಇದೆ ಅಂತ. ಅದರ ಜೊತೆಗೆ ಮತ್ತೆ ಏನಾದರೂ ದೇಹಗಳು ಇದರಲ್ಲಿ ಇದೆ, ಯಾವ ದಿಕ್ಕಲ್ಲಿ ಇದೆ ಅಂತ ನಾವು ನೋಡ್ತಾ ಹೋಗುದಾದ್ರೆ
ಹಂಗೆ ಹಿಂದಕ್ಕೆ ಬನ್ನಿ ಸರ್, ಇರೋದೇ ಮೂರು ಜನ. ಬನ್ನಿ.
ಇಲ್ಲಿದ್ದಂಥದ್ದು ದೇಹ ಇಪ್ಪತ್ತ ಒಂದು ಫೀಟ್ಗಿಂತ ಕೆಳಗೆ ಇದೆ. ಸರಿ, ನಮ್ಗೆ ಒಂದು ದೇಹ ಅದು ಕೂಡ ಮರದ ಬೇರಲ್ಲಿ ಸಿಕ್ಕಿದೆ ಅಂತ ಹೇಳಿದ್ರೆ. ಮತ್ತೆ ಆ ಟ್ಯಾಂಕರ್ ಮೊದಲಿಗೆ ಇದು ಆಳ ಸುಮಾರು ಐವತ್ತರಿಂದ ಐವತ್ತ ಐದು ಫೀಟ್ ಆಳ ಇತ್ತು. ಈ ಜಾಗ ಹೊಂಡ ಎಷ್ಟಿತ್ತು ಅಂದ್ರೆ ಮೊದಲು ಐವತ್ತರಿಂದ ಐವತ್ತು. ಈಗ ನಾವು ಟ್ಯಾಂಕರನ್ನ ಹುಡುಕುದಾದ್ರೆ ಸುಮಾರು ಮೂವತ್ತೈದರಿಂದ ನಲವತ್ತು ಫೀಟ್ ಆಳದಲ್ಲಿ ಟ್ಯಾಂಕರನ್ನು ಹುಡುಕ್ತೀವಿ. ಲಾರಿ ಏನಿದೆ ಅದನ್ನ ಲಾರಿಯನ್ನ ಅಷ್ಟು ಆಳದಲ್ಲಿ ನಾವು ಹುಡುಕ್ತೀವಿ. ಮೂವತ್ತೈದರಿಂದ ನಲವತ್ತು ಫೀಟ್ ಆಳದಲ್ಲಿ ಹುಡುಕಿದಾಗ ಖಂಡಿತವಾಗಿ ಅಲ್ಲಿ ಏನಿದೆ ಆ ನೀರು ಚೆಲ್ಲಕ್ಕಾಗಿ ಬರ್ತದೆ. ಅಲ್ಲಿ ನಾವು ಸರಿಯಾದಂತಹ ಗ್ಯಾಪ್ ಏನಿದೆ ಆ ಜಾಗದಲ್ಲಿ ಹುಡುಕಿದಾಗ ಖಂಡಿತ ಸಿಗುತ್ತೆ.
ನಮಸ್ಕಾರ. ನೀವು ನೋಡಿದ ವಿಡಿಯೋ ಏನು ಅಂತ ಬಹುಶಃ ನಿಮ್ಗೆ ಅರ್ಥ ಆಗಿರುತ್ತೆ. ಇತ್ತೀಚೆಗೆ ಕರಾವಳಿ ಭಾಗದಲ್ಲಿ ಬ ಸುರಿದ ಮಳೆಯಿಂದ ಅಲ್ಲಿ ಭೂಕುಸಿತ ಉಂಟಾಗುತ್ತೆ, ಅಂದರೆ ಗುಡ್ಡ ಕುಸಿದು ಬೀಳುತ್ತೆ.
ಆ ಸಂದರ್ಭದಲ್ಲಿ ಒಂದು ಟ್ಯಾಂಕರ್ ಮತ್ತು ಆ ಟ್ಯಾಂಕರಲ್ಲಿ ಇಬ್ಬರು ವ್ಯಕ್ತಿಗಳು ಸಿಲುಕೊಳ್ತಾರೆ. ಸುಮಾರು ದಿನಗಳಿಂದ ಅದನ್ನು ಹುಡುಕ್ತಾನೆ ಇದ್ದಾರೆ. ಹನ್ನೆರಡು ಹದಿಮೂರು ದಿನ ಆಗ್ತಾ ಬಂತು, ಇನ್ನೂ ಸಿಕ್ಕಿಲ್ಲ. ಅಲ್ಲಿರುವಂಥ ನೀರಲ್ಲಿ ಏನಾದರೂ ಸಿಕ್ಕಾಕೊಂಡಿದ್ದಾರಾ, ಕೊಚ್ಚೋಗಿದ್ದಾರಾ ಅಂತ ಹೇಳ್ಬಿಟ್ಟು ಒಂದಷ್ಟು ನೀರು ಮುಳುಗೋ ತಜ್ಞರನ್ನ ಮತ್ತು ಅಲ್ಲಿ ಆ ರೀತಿ ಒಂದಷ್ಟು ಕೆಲಸ ಮಾಡ್ತಿರುವಂಥವ್ರನ್ನೆಲ್ಲ ಬಳಸ್ಕೊಂಡು ಅಲ್ಲಿನ ಆಡಳಿತ ಅದು ಅವರನ್ನು ಪತ್ತೆ ಹಚ್ಚುವಂಥ ಕೆಲಸದಲ್ಲಿ ತೊಡಗಿದ್ದಾರೆ. ಆ ಮಧ್ಯದಲ್ಲಿ ನಿಮಗೇನು ಆ ವಿಡಿಯೋದಲ್ಲಿ ಕಂಡಲ್ಲ ಯಾರು ಆ ಕಾವಿದಾರಿ ಸ್ವಾಮಿ, ಅದೇನೋ ಒಂದು ಕೊಳವೆ ಥರ ಅವೇನೋ ಒಂದೆರಡು ಕೊಳವೆನ ಇಟ್ಕೊಂಡ್ಬಿಟ್ಟು ಅದು ಯಾವ ಮಿಷಿನೋ ಏನೋ ಅವರೇ ಹೇಳ್ಬೇಕದನ್ನು, ಅದನ್ನು ಇಟ್ಕೊಂಡು ಏನೋ ಒಂದಷ್ಟು ನಾನು ಅದು ಇದನ್ನು ಹಾಕಿದ್ದೀನಿ ಅಂತ ಸುತ್ತ ನೋಡ್ಕೊಂಡು ಬಂದು ಒಂದು ಹೇಳಿಕೆ ಕೊಡ್ತಾರೆ. ಏನಂತ, ಈಗ ಆ ಪೂರ್ವದಲ್ಲಿದೆ, ಆ ಪಶ್ಚಿಮದ ಕಡೆ ಒಂದು ಸಿಗುತ್ತೆ, ಈ ಪಶ್ಚಿಮ ಪೂರ್ವ ಭಾಗಕ್ಕೆ ಒಂದು ಸಿಗುತ್ತೆ ಹೆಣ ಅನ್ನೋಂಥದ್ದು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾನೆ. ಅದ್ರ ಜೊತೆ ಸಾಲದಕ್ಕೆ ಏನು ಹೇಳ್ತಾನೆ, ಈ ಹಳ್ಳ ಮೊದಲು ಐವತ್ತು ಅಡಿ ಇತ್ತು, ಈಗ ನೀವು ಮೂವತ್ತರಿಂದ ನಲವತ್ತು ಅಡಿ ಆಳದಲ್ಲಿ ಹುಡುಕ್ಬೇಕಾಗತ್ತೆ ಅಂತ ಹೇಳ್ತಾರೆ. ನೀವು ಸುಮ್ಮನೆ ಯೋಚನೆ ಮಾಡಿರಿ, ಆ ಹಳ್ಳ ಐವತ್ತಡಿ ಇದೆ ಅಂದರೆ ಟ್ಯಾಂಕರು ಅದರಲ್ಲಿ ಬಿದ್ದು ಮುಳುಗಿದ್ರೆ ಎಲ್ಲೋಗಿರುತ್ತೆ? ಸೀದಾ ತಳಕ್ಕೆ ಹೋಗಿ ಕೂತ್ಗಳು ಕೂತಿರುತ್ತೆ. ಹಾಂ, ತಳಕ್ಕೆ ಕೂತ್ಕೊಂಡಿರುತ್ತದೋ. ಏನು ಮಧ್ಯದಲ್ಲಿ ಐವತ್ತಡಿ ಇರೋ ಆಳದಲ್ಲಿ ಏನು ಮೂವತ್ತು ನಲವತ್ತು ಅಡಿಯಲ್ಲಿ ಏನು ಅದು ಏನು ಉಯ್ಯಾಲೆ ಆಡ್ತಾ ಇರುತ್ತಾ? ಉಯ್ಯಾಲೆ ಆಡುತ್ತಾ? ಹಾಂ, ಹೋಗ್ಲಿ, ಅಲ್ಲಿದ್ದವ್ರಿಗೆ ಆದರೂ ಬರೀ ಈ ಸ್ಟೇಟ್ಮೆಂಟ್ ಕೇಳಿದ ತಕ್ಷಣ ಅರ್ಥ ಆಗಬೇಕಲ್ಲ. ಅರೆ, ಐವತ್ತಡಿ ಇರೋ ಆಳದಲ್ಲಿ ಆ ಟ್ಯಾಂಕರ್ ಬಿತ್ತು ಅಂದರೆ ಅದು ಒಂದು ಆ ತಳಕ್ಕೆ ಹೋಗಿ ಕುತ್ಕೊಳ್ಳುತ್ತೆ. ನೀವು ನಲವತ್ತಡಿ ಆಳದಲ್ಲಿ ಹುಡುಕಿ, ಮೂವತ್ತಡಿ ಆಳದಲ್ಲಿ ಹುಡುಕಿ ಅಂತ ಹೇಳ್ತಾರಲ್ಲ ಈ ಮನುಷ್ಯ, ಏನು ಕತೆ ಇದು? ಅರ್ಥ ಆಗೋದು ಬೇಡವಾ? ಮತ್ತು ಸಾಲದಕ್ಕೆ ಅದು ಏನೋ ಒಂದು ಈ ನಮ್ಮ ಕ ನಮ್ಮ ಭಾಗದಲ್ಲಿ ಮನೆ ಕಟ್ಟೋದಕ್ಕೆ ತೂಕದ ಗುಂಡು ಅಂತ ಕರೀತಾರೆ. ಅದೇ ಒಂದು ಚಿಕ್ಕದಾಗಿದೆ ಅದು, ಯಾವುದೋ ಒಂದು ಬಾಕ್ಸಲ್ಲಿ ಆ ಯಾರೋ ಆ ಹೆಂಗಸು ಅದನ್ನು ಅವರಿಗೆ ತಂದು ಕೊಟ್ಟಾಗ ಅದನ್ನ ಇಟ್ಕೊಂಡ್ಬಿಟ್ಟು ಏನೋ ತೂಕ ಮಾಡ್ತಾರೆ. ತೂಕ ಮಾಡಿಬಿಟ್ಟು ಹೇಳ್ತಾರೆ, ಹಿಂಗಿದೆ, ನೀವು ಅಲ್ಲಿ ನೋಡಿ, ಹಿಂಗಿದೆ, ಇಲ್ಲಿ ನೋಡಿ ಅಂತ ಹೇಳ್ತಾರೆ. ಎಲ್ಲಿಗೆ ಬಂದು ನಿಂತ್ಕೊಳ್ತೀರಿ? ಇಂಥದ್ದನ್ನೆಲ್ಲ ಹಿಂಗೆ ಏನೋ ಇದರಿಂದ ಆಗ ಸುಮ್ಮನೆ ನನ್ನ ಪವಾಡದಿಂದ ಏನೋ ಮಾಡಿಬಿಡ್ತೀನಿ, ನನಗೆ ಯಾವುದೋ ಒಂದು ಅತೀಂದ್ರಿಯ ಶಕ್ತಿ ಇದೆ ಅಂತೇಳ್ಬಿಟ್ಟು ಇವ್ರುಗಳೆಲ್ಲ ಹೇಳ್ಕೊಳ್ತಾರಲ್ಲ, ಏನು ಕತೆ? ಒಂದು ವೇಳೆ ಇಂಥವೆಲ್ಲವೂ ನಿಜ ಆಗಿದ್ದಿದ್ರೆ ಇಷ್ಟೆಲ್ಲ ಸಮಸ್ಯೆಗಳು ಯಾಕ್ರಿ ನಾವು ನಮ್ಮ ದೇಶದಲ್ಲಿ ಅನುಭವಿಸ್ತಿದ್ವಿ ನಾವು?
ಹಾಂ, ಸಾಲದಕ್ಕೆ ಅಲ್ಲಿ ಇನ್ನೂ ಒಂದಷ್ಟು ಜನ ಹೋರಾಟಗಾರರು ಇನ್ಯಾರು ಅವು ಎಂತೆಂಥ ಶಾಲೆಗಳು ಇದಾವಲ್ಲಿ, ಅಂಥವ್ರೆಲ್ಲರೂ ಇದ್ದಾರಲ್ಲಿ ಕನ್ನಡ ಪರ ಹೋರಾಟಗಾರರು. ಅಂಥವ್ರು ಕೇಳಿಸ್ಕೊಳ್ತಿದ್ದಾರೆ, ಅವು ಏನು ನೋಡ್ತಾರೆ, ಓ ನಾವು ಇಲ್ಲೇನೋ ಅದ್ಭುತ ನಡೀತದೆ, ಏನೋ ಪವಾಡ ನಡೀತದೆ ಅಂತ. ಹಾಂ, ಹೆಂಗ್ರಿ ಇದು? ಹಂಗಾಗಿನೇ ಇಂಥ ಸ್ವಾಮಿಗಳನ್ನ ನಂಬ್ಕೊಂಡು ಆಸ್ ಚೆನ್ನಾಗಿಲ್ದಾಗ ಆಸ್ಪತ್ರೆಗೆ ಹೋಗದೆ ಇವ್ರು ಹೇಳೋಂಥದ್ದು ಏನೇನೋ ಮಾಡಿ ಎಷ್ಟೋ ಜನ ಜೀವ ಕಳ್ಕೊಂಡಿರೋದು ಇಂಥವ್ರಿಂದನೇ. ಯಾವಾಗ ಅರ್ಥ ಮಾಡ್ಕೊಳ್ತಾರೆ ಜನ ಇಂಥದ್ದು? ಇವೆಲ್ಲ ಸಾಧ್ಯನಾ? ಇಂಥವೆಲ್ಲ ಏನೋ ಅವ್ರಿಗೇನೋ ಅತೀಂದ್ರಿಯ ಶಕ್ತಿ ಇದೆಯಾ ಅವ್ರಿಗೆ? ಎಲ್ಲಿ ತನಕ ಅಂತ ನಂಬಬೇಕು? ನಾವು ಮತ್ತೆ ಹೇಳ್ಕೊಳ್ತೀವಿ, ನಾವು ಕಂಪ್ಯೂಟರ್ ಯುಗದಲ್ಲಿದ್ದೀವಿ, ನಾವು ವೈಜ್ಞಾನಿಕ ಯುಗದಲ್ಲಿದ್ದೀವಿ ಅಂತ ಹೇಳಂಥ ಈ ಸಮಯದಲ್ಲಿ ಕೂಡ ಅದು ಇಂಥದ್ದೊಂದು ಇನ್ನೇನು. ಒಂದು ಕಡೆಗೆ ವೈಜ್ಞಾನಿಕ ಅಂತ ಹೇಳ್ಬಿಟ್ಟು ಪಾಪ ಅದಕ್ಕೆ ಸಂಬಂಧಪಟ್ಟಂಗೆ ಏನು ವೈಜ್ಞಾನಿಕ ನಮ್ಮದು ವಿಜ್ಞಾನ ಯುಗ ಅಂತ ಹೇಳ್ಕೊಂಡು ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಜ್ಞಾನಿ ಆವಿಷ್ಕಾರಿ ಆವಿಷ್ಕಾರ ಮಾಡೋಂಥವ್ರು ಏನಾದ್ರಲ್ಲ, ಅವ್ರು ಏನೆಲ್ಲ ಕಷ್ಟಪಡ್ತಿದ್ದಾರೆ. ಆ ಮಧ್ಯದಲ್ಲಿ ಇವ್ರು ಏನಿಲ್ಲ, ಇಂಥವ್ನು ಇಂಥ ಸಣ್ಣ ಚಿಕ್ಕ ಚಿಕ್ಕದು ಇಂಥವು ಯಾವ ತಲೆಕೆಟ್ಟ ಅಂಥವನ್ನ ಕೊಟ್ಬಿಟ್ಟು ಇವ್ರು ದೊಡ್ಡ ಮಹಾಪುರುಷರು ಅನ್ಸ್ಕೊಂಡು ಹೋಗ್ಬಿಡ್ತಾರೆ, ಮಹಾಪುರುಷರು ಅನ್ಸ್ಕೊಂಡು ಹೋಗ್ಬಿಡ್ತಾರೆ. ಯಾಕಂತಂದರೆ ಜನ ನಂಬುತ್ತಿದ್ದಾರಲ್ಲ. ಹಿಂದೆ ಎಷ್ಟು ಬೆಟ್ರ್ ಇತ್ತಲ್ರಿ ನಮ್ಮ ಹಿಂದಿನ ನಮ್ಮ ಹಿಂದಿನ ಪೀಳಿಗೆ ಇತ್ತಲ್ಲ, ಅವರೆಲ್ಲರೂ ಇಂಥದನ್ನೇ ಇಂಥವನ್ನೆಲ್ಲ ನೋಡಿ ಹೋಗಪ್ಪ ಅಂತಿದ್ರು. ಆದರೆ ಇವತ್ತು ದಿನ ದಿನಕ್ಕೂ ಇಂಥವ್ರು ಇಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಿದೆ, ಇಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಇಂಥವ್ರು ನಂಬ್ಕೊಂಡೇ ಜನ ಎಷ್ಟೋ ಜನ ಬದುಕ್ತಿದ್ದಾರೆ. ಏ ಏನು ಕತೆ ಬಂದೋಯ್ತು, ಎಲ್ಲಿ ಬಂದು ನಿಂತ್ಬಿಟ್ರಿ ಇವರು? ಅಂದರೆ ಅಷ್ಟು ಜನ ಅಷ್ಟು ದಡ್ರು, ಅಷ್ಟು ಅಷ್ಟು ದಡ್ರು ಇವರು. ನಾವು ಏನು ಹೇಳಿದ್ರು ಇವ್ರು ಕೇಳ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವರಿಗೆ. ಇವರು ಏ ಹೌದು ಏನೋ ಒಂದು ಕಾವಿ ತೊಟ್ಟ ತಕ್ಷಣವೇ ಅವ್ರಿಗೇನೋ ಅಗಾಧವಾದ ಶಕ್ತಿ ಬಂದೋಗ್ಬಿಡುತ್ತಾ? ಏನಕ್ಕಿದೆ, ಏನು ಕಾವಿ ಏನು ಮಾಡಬೇಕು, ಅದ್ರ ಕೆಲಸ ಏನು, ಅದನ್ನು ತಾನೇ ಮಾಡಬೇಕು. ಇದೆಲ್ಲ ಏನು ಇಷ್ಟು ಈಸಿ ಆಗಿದ್ದಿದ್ರೆ ಇಷ್ಟು ಸಮಸ್ಯೆಗಳು ಯಾಕಿರ್ತಿತ್ತು ನಮಗೆ? ಈಗ ಇನ್ನು ಇತ್ತೀಚೆಗೆ ನೋಡಬೇಕು, ದರ್ಶನ್ನು ಕೂದಲುದಿದ್ವಂತೆ, ದರ್ಶನ್ ವಿಗ್ ಹಾಕಿದ್ದಕ್ಕೆ ಈ ಸಮಸ್ಯೆ ಬಂತಂತೆ. ಇದು ದರ್ಶನ್ ಮಾಡೋಂಥದ್ದಲ್ಲ, ದರ್ಶನ್ ಭಾಳ ಒಳ್ಳೆಯದು, ವಿಗ್ ಹಾಕಿದ್ದಕ್ಕೆ ಆ ಸಮಸ್ಯೆ ಏನ್ರಿ? ಇನ್ಯಾರು ಯಶ್ ಗಡ್ಡ ತೆಗೆದಿದ್ದಕ್ಕೆ ಯಶ್ಗೆ ಏನೇನೋ ಸಮಸ್ಯೆ ಬಂತು. ಇಂಥದ್ದು ಇಷ್ಟು ಮೌಢ್ಯನ ಜನಗಳು ಎಷ್ಟು ದಡ್ರನ್ನ ಕಾಣ್ತಾರ, ಅಥವಾ ಹೋಗಿ ಅವ್ರ ಮುಂದೆ ಕೇಳೋರು ಇನ್ನೆಷ್ಟು ದಡ್ರಿದ್ದರು. ಮೈಕ್ಗಳು ಹಿಡ್ಕೊಂಡು, ಕ್ಯಾಮ್ರಾಗಳು ಹಿಡ್ಕೊಂಡು, ಕಾಮನ್ ಸೆನ್ಸ್ ಇಲ್ವಾ? ಇನ್ನೊಬ್ರಿಗೆ ತಿಳುವಳಿಕೆ ಹೇಳೋರು ಅಲ್ಲೇನು ಹೋಗಿ ಮೈಕ್ ಹಿಡಿಯೋರು, ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಕೊಳ್ತಾರಲ್ಲ, ಇನ್ನೊಬ್ರಿಗೆ ಬುದ್ಧಿ ಹೇಳೋದಕ್ಕೆ, ಪ್ರಪಂಚಕ್ಕೆ ಬುದ್ಧಿ ಹೇಳೋದಕ್ಕೆ, ಪ್ರಪಂಚಕ್ಕೆ ಹಿಂಗಲ್ಲ ಹಿಂಗಿರ್ಬೇಕು ಅಂತ ಹೇಳೋ ಮಟ್ಟಕ್ಕೆ ಇದೀವಿ ನಾವು ಅಂತ ಹೇಳ್ಕೊಳ್ಳೋರಿಗೆ ಆ ಒಂದು ಸೊನ್ನೆ ಸೂಕ್ಷ್ಮ ಬೇಡವಾ? ಎಷ್ಟು ನೀಟಾಗಿ ಅದನ್ನು ಕವರೇಜ್ ಮಾಡಿಬಿಟ್ಟು ಬಿತ್ತರಿಸ್ಬಿಟ್ರೆ ಜನ ಮತ್ತೆ ನೋಡ್ಕೊಂಡು ನಿಂತ್ಕೊಂತಾರೆ. ಏನು ಇದೆಲ್ಲ ಯಾವತ್ತು ಬರೋದು, ಪ್ರಜ್ಞೆ ಬರೋದು ಯಾವತ್ತು? ಮೌಢ್ಯನ ಮೌಢ್ಯ ಅಂತ ಹೇಳೋಕ್ಕಾಗದೇ ಇದ್ದರೆ ಇಂಥದ್ದು ಈ ವಿದ್ಯೆಗಳು ಯಾಕೆ, ಈ ಜ್ಞಾನ ಯಾಕೆ, ಇನ್ನೇ ಯೂನಿವರ್ಸಿಟಿಯಲ್ಲಿ ಕಲ್ತ್ಕೊಂಡು ಬರೋದು ಯಾಕೆ? ಮೌಢ್ಯನ ಮೌಢ್ಯ ಅಂತ ಹೇಳ್ಬೇಕು. ಮೂಢನಂಬಿಕೆಗಳು ಮೂಢನಂಬಿಕೆಗಳೇ, ಅದು ಯಾವ ವಿಚಾರದಲ್ಲಾದರೂ ಆಗಿರಲಿ. ಆ ಮಟ್ಟಕ್ಕೆ ಅಜ್ಞಾನಿಗಳಾಗದ. ಮತ್ತು ಹೇಳ್ಕೊಳ್ಳೋದು ನಾವು ವೈಜ್ಞಾನಿಕವಾಗಿ ಇದ್ದೀವಿ, ವೈಜ್ಞಾನಿಕ ಯುಗದಲ್ಲಿದ್ದೀವಿ, ವಿಜ್ಞಾನ ಯುಗದಲ್ಲಿದ್ದೀವಿ, ಚಂದ್ರಲೋಕಕ್ಕೆ ಹೋದ್ವಿ, ಹಾಂ ಇನ್ನೇನೇನೋ ಅವರಲ್ಲಿ ಇಂಥವರೇ ಚಂದ್ರಲೋಕಕ್ಕೆ ಹೋಗೋಕ್ಕೆ ಅವ್ರು ಏನೆಲ್ಲ ದೇಶ ಇಡೀ ಪ್ರಪಂಚದ ಬೇರೆ ಬೇರೆ ಭಾಗದಲ್ಲೆಲ್ಲ ಮ ಚಂದ್ರಲೋಕಕ್ಕೆ ಹೋಗೋದಕ್ಕೆ ಏನೆಲ್ಲ ಕಸರತ್ತು ಅವ್ರು ಮಾಡ್ತಿದ್ರೆ, ಇಂಥವ್ರು ಇದ್ದಾರಲ್ಲ ಇಂದ್ರಲೋಕ ತೋರಿಸ್ತಾರೆ. ಇಂದ್ರಲೋಕ ಅಲ್ಲಿ ರಂಭೆ, ಊರ್ವಶಿ, ಮೇನಕೆ ಡ್ಯಾನ್ಸ್ ಆಡೋದು, ಇಂದ್ರ ಅದು ಫಳ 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 ಹೊಳೆಯುವಂಥ ಕತ್ತಿ ತಗೊಂಬರೋದು, ಇಂಥದ್ದನ್ನು ಇವ್ರು ತೋರಿಸ್ಕೊಂತಾರೆ. ಹೆಂಗಂದ್ರೆ ಹಿಂಗೆ ಜನ ಇನ್ನಾದರೂ ಅರ್ಥ ಮಾಡ್ಕೋಬೇಕು. ಯಾಕಂದರೆ ಇಂಥ ಇಂಥವರಿಂದ ಸಂಭವಿಸಿರೋಂಥ ಅವಘಡಗಳು ಎಂತೆಂಥವಿದ್ದಾವೆ. ಆವೇಶ ಹಾಕ್ಕೊಂಡು ಮಾಡಬಾರ್ದೆಲ್ಲ ಏನೇನು ಮಾಡಿದಾರೆ ಅನಿಷ್ಟಗಳನ್ನ. ಯಾಕೆ ಅಂತಂದರೆ ನಾವು ಮೌಢ್ಯದಲ್ಲಿದ್ದಾಗ ಜನ ದಡ್ರು ಅಂತ ಅವ್ರು ಅಂದ್ಕೊಂಡಾಗ, ಅವರು ಜನರನ್ನ ದಡ್ರು ಅಂತ ಅಂದ್ಕೊಂಡಾಗ ಏನು ಬೇಕಾದ್ರೂ ಮಾಡಾಕ್ತಾರೆ. ಅದಕ್ಕೆ ಆಸ್ಪದ ಕೊಡೋರು ಯಾರು? ಎಲ್ಲಿ ತನಕ ಅಂತ ಇನ್ನೂ ಅಂಥ ಮೌಢ್ಯ ನಂಬ್ಕೊಂಡು ಜನ ಹೋಗ್ಬೇಕು. ಯಾವತ್ತು ಜನ ಅದ್ರ ಬಗ್ಗೆ ಎಚ್ಚೆತ್ಕೊಳ್ಳಲ್ವೋ, ಅಂಥದ್ರ ಬಗ್ಗೆ ಒಂದು ಅವೇರ್ನೆಸ್ ಬರೋದಿಲ್ವೋ, ಇಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇರ್ತದೆ. ಇಂಥವ್ರ ಸಂಖ್ಯೆ ಜಾಸ್ತಿ ಆಗುತ್ತೆ. ಅವಾಗ ನಿಮ್ಮ ಮೊಬೈಲ್ ನಂಬರ್ ಹೇಳಿ ಭವಿಷ್ಯ ಹೇಳೋದು, ಬರೀ ಫೋಟೋ ಕಳಿಸ್ಬಿಟ್ರಿ ಭವಿಷ್ಯ ಹೇಳ್ತೀವಿ, ಹುಟ್ಟಿದ ಡೇಟ್ ಹೇಳ್ರಿ ಭವಿಷ್ಯ ಹೇಳ್ತೀನಿ. ಬರೀ ಅದು ಅಲ್ಲ, ಹುಟ್ಟಿದ್ದು ಹುಟ್ಟಿದ ಡೇಟ್ ಹೆಂಗೆ ಇದಾಗುತ್ತೆ, ಯಾ ಇದನ್ನೇನೋ ಹೇಳ್ತಾರೆ. ಇನ್ನು ಏನು ನಂಬರ್ ಹೇಳ್ರಿ, ನಿಮ್ಗೆ ಇಷ್ಟವಾದ ನಂಬರ್ ಹೇಳ್ರಿ, ಆ ನಮ್ಮ ಸಂಖ್ಯೆಶಾಸ್ತ್ರ ಎಲ್ಲಿಗೆ ಬಂದೋಯ್ತು? ಯಾವುದು ಮನ್ಸಿಗೆ ಬಂದಿದ್ದೆ? ಮನ್ಸಿಗೆ ಯಾರ್ಯಾರು ಏನೇನು ಬರ್ತದೋ ಎಲ್ಲರೂ ಹೊಸ ಹೊಸದನ್ನು ಹುಡುಕೊಂಡು ಹೊಸ ಹೊಸದನ್ನು ಹುಡ್ಕೊಂಡು ಬಂದ್ಬಿಟ್ಟು ಇಲ್ಲಿ ಏನು ಇಡೀ ಜೀವನ ಚರಿತ್ರೆ ಮುಂದೆ ಆಗೋದನ್ನೆಲ್ಲ ಹೇಳ ಹೇಳೋದು, ಮುಂದೆ ಆಗೋದನ್ನೆಲ್ಲ ಹೇಳ್ತಾ ಇರೋದು. ಅಬ್ಬಾ ಅಬ್ಬಾ ಅಬ್ಬಾ, ಏನ್ರಿ ಕತೆ ಇದೆಲ್ಲ? ಅದಕ್ಕೆ ಕಾರಣ ಏನಪ್ಪ ಅಂತಂದರೆ ಜನ, ಜನಗಳು ಅರೆ ಇದು ಏನು ಅಂತ ಅನ್ಕೊಳ್ಳೋದು. ರೀ ಅವರು ಯಾವುದೋ ಒಂದು ಪಂಚಾಂಗ ನೋಡ್ಕೊಂಡೆ ಎಲ್ಲ ಟೈಮು ಅದು ಇದು ಎಲ್ಲ ಹೇಳೋದು. ಆ ಪಂಚಾಂಗನ ನಾವು ರೊಕ್ಕ ಕೊಟ್ಟರೆ ಸಿಗ್ತದೆ, ನೋಡ್ಕೋಬೋದು. ಅವ್ರೇನು ಬೇರೆ ಎಲ್ಲೂ ಹೋಗಿ ವಿದ್ಯೆ ಕಲ್ತಿರಲ್ಲ, ನೀವು ಸುಮ್ಮನೆ ನೋಡ್ರಿ ಅವ್ರು ಎಲ್ಲಿ ಕಲ್ತಿರ್ತಾರೆ ಏನೋ ಅಂತ, ಎಲ್ಲಿ ಕಲ್ತಿರ್ತಾರೆ ಏನೋ ಅಂತ ನೀವು ನೋಡಿದ್ರೆ ಗೊತ್ತಾಗ್ತದೆ. ಅವರು ಬುಕ್ ತೆಗ್ದೇ ನೋಡ್ತಾರೆ, ಅದು ಸಹ ಕಣ್ಣು ಮುಚ್ಕೊಂಡು ಕರೆಕ್ಟು ಇದು ಇದು ಇವತ್ತು ಇಂಥ ಡೇಟು, ಇಂಥ ಇವತ್ತು ಈ ರಾಹು ಕಾಲ, ಇದು ಗುಳಿಗ ಕಾಲ, ಇದು ಯಮಗಂಡ ಕಾಲ ಅಂತ ಕಣ್ಣು ಮುಚ್ಕೊಂಡೇನು ಹೇಳಲ್ಲ ಅವರು. ಪಂಚ ಅವರು ಒಂದು ಪಂಚಾಂಗ ಅಂತ ಮಾಡಿರ್ತಾರೆ, ಪ್ರಿಂಟ್ ಆಗ್ತಾವೆ ಅವೆಲ್ಲ, ಇಡೀ ಬುಕ್ ಬುಕ್ಕೆ ಬುಕ್ಲೆಟೇ ಇರ್ತದೆ, ನೋಡ್ಕೊಂಡೆ ಹೇಳ್ತಾರೆ. ಆ ಮಧ್ಯದಲ್ಲಿ ಇವ್ರದ್ದೇನು ಕತೆ ಇಂಥವೆಲ್ಲ? ಈ ಸ್ವಾಮಿಗಳು ಪವಾಡ ಪುರುಷರ ಇವರೆಲ್ಲ ಹಿಂದೆ ಬದುಕಿದ್ರಲ್ಲ ಅಂಥವ್ರಿಗೆ ಅವಮಾನ ಇಂಥವ್ರಿಂದ ಹಿಂಗೆ ಮಾಡೋದ್ರಿಂದ ನಮ್ಮ ವಿಜ್ಞಾನಕ್ಕೆ ಇವರು ಮಸಿ ಬಳಿತಾರೆ. ವಿದ್ಯೆಗೆ ವಿದ್ಯೆಗೆ ಮಸಿ ಬಳಿಯಂಥ ಕೆಲಸ ಇವೆಲ್ಲ. ಅರ್ಥ ಮಾಡ್ಕೋಬೇಕು ಜನ ಇನ್ನಾದರೂ, ಇಲ್ಲ ಅಂತಂದರೆ ಇಂಥವ್ರ ಸಂಖ್ಯೆ ಜಾಸ್ತಿ ಆಗುತ್ತೆ, ನಾವಿನ್ನೂ ಮೌಢ್ಯದಲ್ಲೇ ಹೋಗ್ತೀವಿ. ಈಗ ಅವರು ಅದೆಲ್ಲ ಬಿಟ್ಬಿಟ್ಟು ಇವ್ರು ಏನೇನು ಹೇಳ್ತಾರೆ, ಆಗಿ ತೂಕದ ಗುಂಡು ನೋಡಿ, ಅದಿನ್ನೇನು ಅಕ್ಕೊಳಗಾಗ ನೋಡಿ, ಅಲ್ಲಿ ಕಂಡ್ರು ಇಲ್ಲಿ ಕಂಡ್ರು ಇಲ್ಲಿ ಕಂಡ್ರು ಅಲ್ಲಿ ಕಂಡ್ರು ಅಂತ ಮಾಡ್ಕೊತ ಹೋದರೆ ಅಲ್ಲಿಗೆ ಕಳಿತಾನೇ ಹೋಗ್ತದೆ ದಿನಗಳು. ಇನ್ನು ಇವೆಲ್ಲ ಅಂಥವು ಬೇರೆ ಬೇರೆ ಅದಕ್ಕೋಸ್ಕರನೇ ತಜ್ಞರು ಅಂತ ಹೇಳ್ಬಿಟ್ಟು ಇದನ್ನು ಮಾಡುವಂಥವ್ರು, ನೀರು ನೀರು ಮುಳುಗು ತಜ್ಞರು ಏನೇನಿದ್ದಾವಲ್ಲ ಎಲ್ಲ ಅವ್ರ ಮುಂದೆ ಏನು ಕೆಲಸಕ್ಕೆ ಬರೋದಿಲ್ಲ. ಅವ್ರು ಹೇಳ್ದಂಗೆ ಕೇಳ್ಕೊಂಡು ಅಷ್ಟೇ ಭಜನೆ. ಯೋಚನೆ ಮಾಡ್ಬೇಕು ಜನ ಇನ್ನಾದರೂ ಇಂಥ ಮೌಢ್ಯದಿಂದ ಹೊರಗೆ ಬರ್ಬೇಕು. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಇವೆಲ್ಲ ಬಿಟ್ಟು ಅವ್ರದ್ದನ್ನೆಲ್ಲ ಪ್ರತಿಯೊಂದು ಉಣ್ಣೋದು, ಇವಾಗಲೇ ಉಣ್ಣೋದಕ್ಕೆ ಉಣೋದಕ್ಕೆ ಬಂತು, ಉಣ್ಣೋದಕ್ಕೂ ಬಂತು, ಎಲ್ಲದಕ್ಕೂ ಎಷ್ಟೊತ್ತಿಗೆ ಮಲಗಬೇಕು, ಎಷ್ಟೊತ್ತಿಗೆ ಎದ್ದೇಳಬೇಕು, ಮತ್ತು ಈ ಕಡೆ ಮಲಗಬೇಕು, ಈ ಕಡೆ ಮಲಗಬೇಕು, ಹ್ಞೂ ಹಿಂಗೆ ಲಪ್ ಅಂದ ಮ್ಯಾಕೆ ಎದ್ದೇಳಬೇಕು. ಮಲಗೋತ್ತಾದರೆ ಹಿಂಗೆ ಕುಂತು ಹಿಂಗೆ ಮಲಗ ಅಂತ ಹೇಳೋದು, ಹಂಗೆ ಧಬಕ್ ಅಂತ ಹೇಳ್ಬಿಟ್ಟು ಪಪ್ಪರ್ಲಿ ಬಿಡ್ರಿ ಅಂತ ಹೇಳ್ತಾರೆ. ಅವೆಲ್ಲ ಕೇಳ್ಕೊಂಡು ಹೋಗ್ಬೇಕು. ಇಲ್ಲಿ ತನಕ ಯೋಚನೆ ಮಾಡಿ. ನಮಸ್ಕಾರ.